ಬೆಕ್ಕು ರಸ್ತೆ ಒಳಗ್ ಹಾದ್ ಹೋಗುವಾಗ ಯಾಕ್ ನಾವ್ ಸ್ವಲ್ಪ ಹೊತ್ ನಿಂತ್ ಹೋಗ್ತಿದ್ವಿ ಅಂದ್ರ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ, ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಪ್ರತಿ ಸಲ ನಾನ್ ಲಾಗ್ ಮಾಡಿದಾಗ ಹೇಳ್ತೀನಿ ಇವತ್ತಿನ ಲಾಗಿನ ವಿಶೇಷ ಏನಂತೇಳಿ, ಬಟ್ ಇವತ್ತಿನ ಲಾಗ್ ವಿಶೇಷ ಏನೂ ಇಲ್ಲ. ಹೇಳ್ಬೇಕಂದ್ರ ಒಂದ್ ರೀತಿ ಇವತ್ತ ಬೇಜಾರಾಗ್ಬಿಟ್ಟಿತ್ ಲಾಗ್ ಮಾಡಾಕ. ಆದ್ರೂನು ಲಾಗ್ ಮಾಡಾತೀನಿ ಅಂದ್ರ ನಾನ ಇವತ್ತ ಒಂದ್ ರೀತಿ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೇಕು. ನನಗ ಬಾಳ್ ಬೇಜಾರಾಗ್ಬಿಟ್ಟಿತ್ತು. ಬಟ್ ಕೆಲವೊಂದ್ ಪ್ರಶ್ನೆನೂ ನನ್ಗ ಮೈಂಡ್ ಒಳಗ್ ಹಂಗ ಉಳ್ಕೊಂಡಿತ್ತು. ಈ ಪ್ರಶ್ನೆಗೆಲ್ಲಾ ನನಗ ನನ್ ಯೂಟ್ಯೂಬ್ ಫ್ಯಾಮಿಲಿಯಿಂದ ಉತ್ತರ ಸಿಗ್ಬೋದೇನೋ ಅಂತ ಹೇಳಿ ನಾನ್ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ. ಬಟ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದ್ಲೇ ಕನ ಒಂದ್ ಹೇಳ್ಬಿಡ್ತೀನಿ ನಾನು. ಯಾಕಂದ್ರ ಎಷ್ಟೋ ಕಾಲ ಮುಂದ್ ಹರಿದ್ರು ಹಿಂದ್ ಹರಿದ್ರುನು ಓದ್ದೇ ಇದ್ರು ಓದಿದ್ರುನು ಕೆಲವೊಂದ್ ನಂಬಿಕೆ ಏನೈತ್ ನೋಡ್ರಿ ಜನ್ರ ಮನಸ್ಸಿನೊಳಗ ಫಿಕ್ಸ್ ಆಗ್ಬಿಟ್ಟಿರ್ತಾವು. ಬಟ್ ಇವತ್ತ ಇವತ್ತಿನ ಇವತ್ ನೋಡ್ರಿ ಸೋಮವಾರ ಬೆಳಗ್ಗೆ ಇದು. ಬಟ್ ಇವಾಗ ನಾನ್ ಲಾಗ್ ಸ್ಟಾರ್ಟ್ ಮಾಡಿದ್ ನೋಡ್ರಿ ಇಲ್ಲೇ ಹನ್ನೊಂದ್ ಗಂಟೆ ಆಗೈತಿ ಟೈಮಿಂಗ್. ಸರಿ ಹನ್ನೊಂದ್ ಗಂಟೆ ಆಗೈತಿ. ಬಟ್ ಬೆಳಗ್ಗೆ ಇವತ್ತ ನಮ್ ಮನಿ ಕಡೆ ನಮ್ ಮನಿಯೊಳಗ ನಿಮ್ಗ ಆಲ್ಮೋಸ್ಟ್ ಎಲ್ಲಾ ಲಾಗ್ ಒಳಗು ನೋಡ್ಬಿಟ್ರಿ ನೀವು, ನಮ್ ಮನಿಯೊಳಗ ಬೆಕ್ಕು ಐತಿ ಮತ್ತ ನಾಯಿ ಐತಿ. ಯಾಕಂದ್ರ ನನಗ ಪರ್ಸನಲಿ ಬೆಕ್ಕಾಗ್ಲಿ ನಾಯಿ ಅಂದ್ರ ಬಾಳ ಇಷ್ಟ. ಸೊ ಹಂಗಾಗಿ ನಾನ್ ಸಾಕ್ತೀನಿ. ಬಟ್ ಇನ್ನೂ ಒಂದು ಹೇಳ್ತೀನಿ, ಎಷ್ಟೋ ಜನ ಇವತ್ತ ಆ ರೊಕ್ಕ ಕೊಟ್ಟು ಏನ್ ತಗೊಂಬರ್ತಾರ ಪೆಟ್ ನಾಯಿ ಯಾವ್ದ ಆಗ್ಲಿ ಇಷ್ಟಪಟ್ಟು. ಬಟ್ ನಮ್ ಮನಿಯೊಳಗ ನಾನ್ ನಾಯಿ ನಾಯಿ ಪ್ರೀತಿಸೋ ರೀತಿ ನೋಡಿ ಆ ನಮ್ ತಮ್ಮ ಹೇಳ ಎಲ್ಲಾರು ಹೇಳ್ತಿದ್ರು ಒಂದ್ ಯಾವ್ದಾರ ತಗೊಂಬರೋಣ ಅಂತ ಹೇಳಿ. ಬಟ್ ನಾ ಪ್ರತಿ ಸಲಾನು ಹೇಳ್ತಿದ್ದೆ, ಅದೇನೋ ಗೊತ್ತಿಲ್ಲ ಬೀದಿ ನಾಯಿ ಆಗ್ಲಿ ಬೆಕ್ಕಾಗ್ಲಿ ನಮ್ ಕಡೆಯಿಂದ ಅವಕ್ಕೂ ಒಂದ್ ಜೀವ ಕೊಡೋ ಕೊಟ್ಟಂಗ ಆಗತ್ತ ಅಂತ ಹೇಳಿ ಅವಕ್ಕೂ ಮತ್ತೇನೋ ಒಂದ್ ಒಳ್ಳೆ ಜೀವನ ಸಿಗುತ್ತ ಅಂತ ನಾ ಯಾವಾಗೂ ಹೇಳ್ತಿದ್ದೆ, ಇಲ್ಲಿದ ಸಾಕೋಣ ಇಲ್ಲಿದ ಸಾಕೋಣ ಅಂತ ಹೇಳಿ. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರ ನಮ್ ಮನೆಯೊಳಗ ಅಂದ್ರ ನಮ್ ಓಣಿಯೊಳಗ ಆ ಇದು ಬಂದು ಬೆಳಗ್ಗೆ ಬೆಳಗ್ಗೆನೆ ಜಗಳ ಚಲೋ ಆಗಿತ್ತು. ಯಾಕಂತಂದ್ರ ನಮ್ ಮನೆಯೊಳಗ ಒಂದ್ ಬೆಕ್ ಐತಿ, ಬಾಳ ಏನ್ ದೊಡ್ಡದಿಲ್ಲ, ಒಂದ್ ಒಂದ್ ವರ್ಷ ಆಗೈತದ ಅಷ್ಟ. ಅದೇನೋ ಒದ್ರತ್ತಂತ. ಇವತ್ತ ನಾನ್ ನಿಮಗ್ ಒಂದ್ ಒಂದೆರಡ್ ಪ್ರಶ್ನೆ ಕೇಳ್ತೀನಿ, ಅದಕ್ಕ ಇವತ್ತ ನೀವು ಉತ್ತರ ಕೊಡ್ರಿ. ಆ ಕರೇನ ಅಂದ್ರ ಬೆಕ್ ಒದ್ರಲಿಂತ್ರ ಸಾವ್ ಆಗತ್ತ ಅಂತ ಎಷ್ಟೋ ಜನ ಮಂದಿ ಹೇಳ್ತಾರ. ಬೆಕ್ ಏನೋ ಅಳೋದ್ಲಿಂತ್ರ ಸಾವ್ ಆಗತ್ತಂತ, ಇಲ್ಲ ಆ ಬೆಕ್ ಜಗಳ ಮಾಡೋದ್ಲಿಂತ್ರ ಕೆಡಕ್ ಆಗತ್ತಂತ, ಇಲ್ಲ ಬೆಕ್ ಆ ದಾರಿ ಒಳಗೇನ್ ಹೋಗುತ್ ನೋಡ್ರಿ ಹೋಗೋದ್ಲಿಂತ್ರ ಆ ಏನೋ ಒಂದ್ ಪ್ರಾಬ್ಲಮ್ ಆಗೇ ಆಗತ್ತ, ಅಷ್ಟು ಫಿಕ್ಸ್ ಮೈಂಡ್ ಒಳಗ್ ಇರ್ತಾರ. ಬಟ್ ಅದೆಲ್ಲಾ ಕರೇನಾ ಅನ್ನೋ ಒಂದು ದೊಡ್ಡ ಪ್ರಶ್ನೆ ಏನೈತಲ್ಲ ನನ್ ಮೈಂಡ್ ಒಳಗ್ ಹಂಗೆ ಕುಂತೈತಿ. ಆ ಅದಕ್ಕ ಉತ್ತರ ನಾನ್ ನಿಮಗ್ ಆಮೇಲೆ ಹೇಳ್ತೀನಿ. ಬಟ್ ನಾನಿವಾಗ ನೀವು ಕೊಡೋ ಉತ್ತರದ ಮೇಲೆ ನನ್ ಬೆಕ್ಕಿನ ಏನೋ ಭವಿಷ್ಯನ ಡಿಸೈಡ್ ಮಾಡ್ತೀನಿ. ಯಾಕಂದ್ರ ಅವ್ರ ನಂಗ್ ಬೆಳಗ್ಗೆ ಹೇಳಿದ್ರು, ಆ ನಿಮ್ ಬೆಕ್ಕನ್ನ ಏನೈತಲ್ಲ ಬಿಟ್ ಬರ್ರಿ, ಅದು ಬಾಳ ಒದ್ರಾಕತೈತಿ, ಹಿಂಗ್ ಬೆಕ್ ಒದ್ರಲಿಂತ್ರ ಏನೈತಲ್ಲ ನಮ್ ಮನಿಯೊಳಗ ಪ್ರಾಬ್ಲಮ್ ಆಗಕತ್ತಾವ ಬಾಳ ಅಂತ ಹೇಳಿ.
ಬಟ್ ನಾನು ಅವ್ರು ಅವ್ರೇನೋ ರಿಯಾಕ್ಟ್ ಮಾಡ್ತಾರ ಅಂತ ಹೇಳಿ ನಾನು ರಿಯಾಕ್ಟ್ ಮಾಡ್ಲಿಲ್ಲ. ನಾನು ಹೇಳಿದೆ, ಸರಿ ನಮ್ ಬೆಕ್ಕು ಒದ್ರತ್ಲಿಂತ್ರ ನಿಮಗ್ ಪ್ರಾಬ್ಲಮ್ ಆಗತ್ತಂದ್ರ ಬಿಟ್ಟು ಬರ್ತೀನಿ, ಬಟ್ ಇಡೀ ಏರಿಯಾದೊಳಗ ನಮ್ ಮನಿ ಬೆಕ್ಕು ಒಂದೇ ಇಲ್ಲ, ಬಟ್ ನಾ ಬೆಕ್ ಬಿಟ್ಟು ಬರೋದ್ಲಿಂತ್ರ ಬೆಕ್ಕು ಒದ್ರ ಸೌಂಡೇ ಬಂದ್ ಆಗತ್ತ ಅನ್ನೋದ ಬಿಟ್ಟು ಬರ್ತೀನಿ ಅಂತೇಳಿ. ಇನ್ನೊಂದ್ ವಿಷಯ ಹೇಳ್ಬೇಕಂದ್ರ ಪ್ರತಿದಿನ ಬೆಳಗ್ಗೆ ಆದ್ರ ಇಲ್ಲಿ ಎಷ್ಟೊಂದ್ ಬೆಕ್ಕು ಒದರ್ತಾವು ಅಂದ್ರ ನೋಡಿರಲ್ಲ, ಮನಿ ಮ್ಯಾಳ್ಗಿ ಮ್ಯಾಗ್ಲೆ ಹಂಚಿನ ಮ್ಯಾಗ್ಲೆ ಒದರ್ತಿರ್ತಾವು. ನಾವು ಸಹ ಹೊಡಿತೀವಿ, ಇಲ್ಲ ಅನ್ನಂಗಿಲ್ಲ. ಯಾಕಂದ್ರ ಬೆಕ್ಕು ಒದರಿದ್ರ ಒಬ್ಬೊಬ್ರ ನಂಬಿಕೆ ಬಾಳ ಏನೈತ್ಲ ಆ ಬಲವಾಗಿರುತ್ ನೋಡ್ರಿ, ಅವ್ರ ನಂಬಿಕೆಗ ನಾವ್ ಯಾವತ್ತೂ ಅಡ್ಡ ಆಗಂಗಿಲ್ಲ. ಹಂಗಾಗಿ ನಾವು ಸಹ ಬೆಕ್ಕು ಹೊಡಿತೀವಿ. ಹೊಡೆದ್ಗಳನ್ನ ಬಾಳ್ ಒದ್ರದ್ ಬೇಡ, ಬೆಕ್ಕು ಒದ್ರಲಿಂತ್ರ ಕೆಟ್ಟಾಗತ್ತ ಅನ್ನೋದ್ಕಿಂತ ಆ ಸೌಂಡ್ ಬೆಳಗ್ಗೆ ಬೆಳಗ್ಗೆ ಸ್ವಲ್ಪ ಜನಕ್ಕೆ ಇರಿಟೇಟ್ ಆಗತ್ ನೋಡ್ರಿ. ಹಂಗಾಗಿ ನಾವು ಬೆಕ್ಕನ್ನ ಹೊಡಿತೀವಿ, ಇಲ್ಲ ಅನ್ನಂಗಿಲ್ಲ. ಬಟ್ ಇವತ್ತಿಂದ ನನಗ ಒಂದ್ ಬೆಕ್ಕನ್ನಾಗ್ಲಿ ನಾಯಿನಾಗ್ಲಿ ಅದನ್ನ ಮನಸ್ಸಿಂದ ಯಾರ್ ಸಾಕಿರ್ತಾರೋ ಅವ್ರಿಗ್ ಮಾತ್ರ ಗೊತ್ತಿರುತ್ತ ಆ ಪ್ರೀತಿ ಎಂತದ್ ಅಂತ ಹೇಳಿ. ಯಾಕಂದ್ರ ನಾನು ಬೆಕ್ಕು ಸಾಕಾಕತ್ ಇವತ್ತೇ ಏನಲ್ಲ, ಆ ಯಾವಾಗಿಂದ ನನ್ ಮಕ್ಳು ಹುಟ್ಟಿದ್ರು ನನ್ ಮಕ್ಳ ಜೊತೆ ಒಂದ್ ಒಳ್ಳೆ ಅವಕ್ಕೂ ಏನೋ ಫ್ರೆಂಡ್ ಆಗಿರ್ತಾವ ಅಂತ ಹೇಳಿ ಆ ನಾನ್ ಯಾವಾಗೂ ಸಾಕೊಂತ ಬಂದೀನಿ. ಯಾವ್ದಾದ್ರು ಬೆಕ್ಕು ಒಂದ್ ಸತ್ತಾಗ ಸ್ವಲ್ಪ ದಿನ ಗ್ಯಾಪ್ ಕೊಟ್ಟು ನಾನ್ ಮತ್ತೆ ಬೆಕ್ಕು ತಗೊಂಬರ್ತೀನಿ, ಮತ್ತೆ ಸಾಕ್ತೀನಿ. ಇಲ್ಲಿವರೆಗೂ ನಾನು ನಾಲ್ಕೈದ್ ಬೆಕ್ಕು ಸಾಕಿನಿ, ಬಟ್ ಯಾವತ್ತೂ ಪ್ರಾಬ್ಲಮ್ ಆಗಿಲ್ಲ. ಬಟ್ ಪ್ರಾಬ್ಲಮ್ ಬಂದಿರೋದೇ ಇವತ್ತ. ನನಗೊಂದ್ ದೊಡ್ಡ ಪ್ರಶ್ನೆ ಏನಂದ್ರ ನೋಡ್ರಿ, ಬೆಕ್ಕು ಒದರ್ಲಿಂತ್ರ ಕೆಡಕಾಗತ್ತಾ? ಓಕೆ, ಅದನ್ನ ಬಿಟ್ಟು ಬರ್ತೀವಿ ಆಯ್ತು. ಬೆಕ್ ಅಳ್ತಾವು, ಒದರ್ತಾವು, ಅದು ಪ್ರಾಬ್ಲಮ್ ಆಗತ್ತ. ಇದು ಬೆಕ್ಕಿಗ್ ಮಾತ್ರ ಅಲ್ಲ, ಮನಿಯೊಳಗಿನ ಮಕ್ಳು ಅಳ್ತಾವು. ನಾನ್ ಕೇಳಾತೀನಿ, ಮಕ್ಕಳು ಬಿಟ್ಟು ಬರ್ತೀರಿ ನೀವು ಅಂತೇಳಿ. ಯಾಕಂದ್ರ ಮಕ್ಳಿಗೆ ಮನುಷ್ಯ ಹೆಂಗ್ ಒಂದ್ ಜೀವನ ಭಗವಂತ ಆ ಮನುಷ್ಯಾಗ ಹೆಂಗ್ ಜೀವನ ಕೊಟ್ಟಿರ್ತಾನ ನೋಡ್ರಿ, ಹಂಗ ಬೆಕ್ಕಾಗ್ಲಿ ನಾಯಿ ಆಗ್ಲಿ ಪ್ರತಿ ಒಂದಕ್ಕೂ ಭೂಮಿ ಮೇಲೆ ಹುಟ್ಟಿರೋ ಜೀವಕ್ಕ ಪ್ರತಿ ಒಂದಕ್ಕೂನು ಬದುಕೋ ಹಕ್ಕೈತಿ. ಮನುಷ್ಯಾಗ ಬಾಯಿ ಕೊಟ್ಟಾನ, ಪ್ರಾಣಿಗಳಿಗೆ ಯಾವ್ದೇ ತರ ಬಾಯಿ ಕೊಟ್ಟಿಲ್ಲ. ಅವು ಏನೈತಲ್ಲ ಆ ಅವಕ್ಕೂ ಅಳ್ತಾವ, ಅವಕ್ಕೂ ನೋವು ಇರುತ್ತ, ಅವಕ್ಕೂ ಪ್ರಾಬ್ಲಮ್ ಇರುತ್ತ. ಆ ನೋವು ಏನಿರುತ್ತಲ್ಲ ಕೆಲವೊಂದು ಮಂದಿಗ್ ಮಾತ್ರ ಅರ್ಥ ಆಗತ್ತ, ಎಲ್ಲಾರ್ಗೆ ಅರ್ಥ ಆಗಕ್ ಸಾಧ್ಯನೇ ಇಲ್ಲ. ಯಾರಿಗ ಆ ನೋವು ಅರ್ಥ ಆಗತ್ತ ಅವ್ರು ಮಾತ್ರ ಬೆಕ್ಕನ್ನ ನಾಯಿನ ಸಾಕಾಕ್ ಸಾಧ್ಯ ಆಗತ್ತ. ಬಟ್ ಅವ್ರು ಆ ಬಾಳ ಅಂದ್ರೆ ಈಜಿಯಾಗಿ ಹೇಳ್ಬಿಟ್ರು ಬೆಳಗ್ಗೆ ಹ್ಮ್ ಒಂದ್ರಿಂದ ಒಂದೂವರೆ ಗಂಟೆ ಜಗಳ ಮಾಡ್ಯಾರ. ಆ ಏನಂದ್ರ ನಿಮ್ ಬೆಕ್ ಒದ್ರಲ್ಲಿಂದ್ರ ನಮ್ಗ್ ಪ್ರಾಬ್ಲಮ್ ಆಗತ್ತ, ಅದಾಗತ್ತ ಇದಾಗತ್ತ ಅಂತ ಹೇಳಿ. ನಾನ್ ಹೇಳೋದಷ್ಟೇ, ಬೆಕ್ ಒದ್ರೋದ್ಲಿಂತ್ರ ನಿಮ್ಗ್ ಆಗತ್ತ ಅಂದ್ರ ನಾನ್ ಬಿಟ್ಟು ಬರ್ತೀನಿ. ಬಟ್ ಅದಕ್ಕೋಸ್ಕರ ನಾನ್ ನಿಮ್ಗೆ ಹೇಳಾತೀನಿ, ಇದೆಲ್ಲಾ ಘಟನೆಗಳಾಗೋದ್ಲಿಂತ್ರ ಬೆಕ್ಕ ಕಾರಣ ಆಗಿತ್ತಂದ್ರ ಇವತ್ತ ನೀವು ನನಗ ಕಮೆಂಟ್ ಮೂಲಕ ಹೇಳ್ರಿ, ಹೌದು ಇದಕ್ಕೆಲ್ಲಾ ಕಾರಣ ಬೆಕ್ಕ ಆಗಿರುತ್ತ, ಸೊ ಬಿಟ್ಟು ಬರ್ರಿ ಅಂತೇಳಿ ನೀವು ನನಗ್ ಕಮೆಂಟ್ ಮಾಡಿದ್ರ ನಾನ್ ಗ್ಯಾರಂಟಿ ಬಿಟ್ಟು ಬರ್ತೀನಿ. ಮತ್ತೆ ನಿಮಗ್ ಅದನ್ನ ತೋರಿಸ್ಬಿಟ್ಟೆ ಬಿಟ್ಟು ಬರ್ತೀನಿ. ನಾವಂತೀವಿ ಹ್ಮ್ ಹಳ್ಳಿ ಕಡೆ ಎಲ್ಲಾ ಈ ತರ ಘಟನೆ ನಡೀತಾವು, ಸಿಟಿ ಕಡೆ ಎಲ್ಲಾ ನಡೆಯಲ್ಲ ಅಂತ. ಬಟ್ ಇವತ್ತಿನ ವಿಷಯನ ನಾನ್ ಇವಾಗ ಮಾತಾಡ್ತಾ ಇರೋದು ಗೋವಾದೊಳಗ ಒಂದ್ ಏರಿಯಾದಲ್ಲಿ ಏನ್ ಕುತ್ಕೊಂಡ್ ಮಾತಾಡತೀನಿ. ಇದು ನಾವು ಸಿಟಿ ಒಳಗ, ಸಿಟಿ ಆಗ್ಲಿ ಹಳ್ಳಿ ಆಗ್ಲಿ ಯಾವ್ದೇ ಫರಕ್ ಪಡಂಗಿಲ್ಲ. ಬದಲಾವಣೆ ಅನ್ನೋದು ನಮ್ಮಿಂದ ಆಗ್ಬೇಕ ಹೊರತಾಗಿ ಸಿಟಿ ಆಗ್ಲಿ ಹಳ್ಳಿ ಆಗ್ಲಿ, ಯಾಕಂದ್ರ ನಮ್ ಮನಸ್ಥಿತಿ ಹೆಂಗಿರುತ್ತೋ ಅದೇ ರೀತಿ ಜೀವನ ನಡೀತಿರುತ್ತ.
ಇವತ್ ಬೆಳಗ್ಗೆ ಅವ್ರು ಅಂದಾಗ ನನಗ ಅವ್ರಿಗೆ ಅದು ಸಣ್ಣದೊಂದ್ ಬೆಕ್ಕೆ ಆಗಿರ್ಬೋದು, ನಾ ಬೆಕ್ಕ ತಂದಾಗ ಇಷ್ಟೇ ಇಷ್ಟ್ ಮರಿ ಇರುತ್ತ. ಅದಕ್ಕ ನೀವ್ ನಂಬಲ್ಲ, ನಾವ್ ಅದನ್ನ ಫೀಡಿಂಗ್ ಬಾಟ್ಲ್ ಹಾಕಿ ಅದನ್ನ ಜೋಪಾನ ಮಾಡ್ತೀವಿ. ಅಂದ್ರ ಒಂದ್ ಸಣ್ಣದ ಇಷ್ಟ ಬಾಟಲ್ನಾಗ ಹಾಲ್ ಹಾಕಿ ಅದಕ್ ನಿಪ್ಪಲ್ ಏನ್ ಮಕ್ಳಿಗ್ ತರ್ತೀವಿ, ಮೆಡಿಕಲ್ ನಿಪ್ಪಲ್ ತಂದ್ ತಂದ, ಯಾಕಂದ್ರ ಅದು ತಾಯಿನ ಮಿಸ್ ಮಾಡ್ಕೋಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕ ಅದನ್ನ ನಾವ್ ಜೋಪಾನ ಮಾಡ್ತೀವಿ. ಅದು ನಮ್ ಮನೆ ಕೆಳಗಡೆ ಒಬ್ರ ಮನಿ ಐತಿ, ಅಂದ್ರ ಒಂದ್ ಓಣಿ ಒಳಗ್ ಒಂದಿಷ್ಟ್ ಮನಿ ಇರ್ತಾವ ನೋಡ್ರಿ, ಅವ್ರ ಮನಿಗೆ ಜಾಸ್ತಿ ಹೋಗುತ್ತಾ. ಹೆಸ್ರಿಗ್ ಮಾತ್ರ ನಾ ಸಾಕಿದ್ ಬೆಕ್ಕು, ಬಟ್ ಅದು ನಮ್ ಮನ್ಯಾಗ ಇರಂಗಿಲ್ಲ. ಅವ್ರ ಮನಿಗ್ ಹೋಗೋ ರೀಸನ್ ಒಂದೇ, ಆ ಬೆಕ್ಕಿಗೆ ಮೀನ್ ಅಂದ್ರ ಬಾಳ ಇಷ್ಟ ಆಗ್ತಿರ್ತಾವ. ಅವ್ರು ನಾನ್ ವೆಜ್ ಮಾಡ್ತಾರ, ಚಿಕನು ಮೀನು ಏನೇನೋ ಮಾಡ್ತಾರ. ಮಾಡ್ದಾಗ ಪಾಪ ಅವ್ರು ಒಂಥರ ಅವ್ರದ್ದು ಒಂದ್ ಮನಸ್ಸು ಫ್ರೀ ಆಗಿ ಅಂತ ಹೇಳ್ಬೋದು. ಒಂದ್ ಒಳ್ಳೆ ಮನಸ್ಸಿಂದ ಅವ್ರು ಹಾಕ್ತಾರ, ಅದಕ್ಕ ಬಂದೈತ್ ಬಿಡ ಅಂತ. ಯಾಕಂದ್ರ ಅವ್ರ ಮನೆಗೂ ಮಕ್ಳದಾವು. ಸೊ ಮಕ್ಳ ಇರೋ ಕಾರಣ ನಾವೇನಂದ್ವಿ, ಇರ್ಲಿ ಬಿಡು, ಆಟ ಆಡುತ್ತಲ್ಲ, ಎಲ್ಲೇ ಒಂದ್ ಕಡೆ ಬದುಕತ್ತ ಖುಷಿ ಖುಷಿಯಾಗಿ ಅಂತೆ. ಇವತ್ತಿಗೂ ನಾನು ನನ್ನ ಮನೇಲಿರೋ ಬೆಕ್ಕನ್ನಾಗ್ಲಿ ನಾಯಿನಾಗ್ಲಿ ಯಾವತ್ತೂ ಕಟ್ಟಿ ಹಾಕಲ್ಲ. ಅವು ಸುಮ್ನೆ ಅಡ್ಡಾಡ್ಕೊಂಡಿರ್ತಾವು. ನಾವೇನಾದ್ರೂ ಹೊರಗ್ ಹೋಗ್ ಬಂದ್ರ, ಎರಡ್ ಮೂರ್ ತಾಸ್ ಹೊರಗ್ ಹೋಗ್ ಬಂದ್ರ ನಾನ್ ಯಾವತ್ತೂ ಕಟ್ಟಿ ಹಾಕಲ್ಲ, ಫ್ರೀ ಆಗಿರ್ಲಿ ಅಂತ ಅವು ಆರಾಮಾಗೇ ಇರ್ತಾವು. ಯಾಕಂದ್ರ ನನಗ ಆ ಪ್ರಾಣಿಗಳ ಮೇಲೆ ಅಷ್ಟು ನಂಬಿಕೆ ಐತಿ. ಆ ಅವ್ರು ಆಕ್ಚುಲಿ ನನ್ ಜೊತೆ ಜಗಳ ಮಾಡಿದಕ್ಕಿಂತ ಪಾಪ ಆ ಹೆಣ್ಮಗಳ ಜೊತೆ ಜಗಳ ಮಾಡಾತಿದ್ರು, ನೀ ಎದಕ್ ಹಾಕ್ತಿ ಎದಕ್ ಊಟ, ಬಂದಾಗ ಹೊಡಿ ಅಂತ. ಬಟ್ ನಾನ್ ಅವ್ರ ಬಿಟ್ಟು ಬಾ ಅಂದಾಗ ನಾನು ನಾನ್ ಹೇಳಿದವ್ರಿಗೆ ಒಂದೇ ರೀಸನ್, ಬೆಕ್ಕು ಒದರಿತ್ತ ಅದರಿಂದ ನಿಮ್ಗೆ ಕೆಡಕ್ ಆಗತ್ತ, ಅದರಿಂದ ನಿಮ್ಗೆ ಪ್ರಾಬ್ಲಮ್ ಆಗತ್ತ, ಸರಿ ಬಂದಾಗ ಬೆಕ್ಕು ಒದರಿದಾಗ ನೀವು ಹೊಡೀರಿ, ನಾನು ಯಾವ್ದೇ ಕಾರಣಕ್ಕೂ ಪ್ರಶ್ನೆ ಮಾಡಲ್ಲ, ನನ್ನ ಬೆಕ್ಕದು ನೀವ್ ಯಾಕೆ ಹೊಡಿತೀರಿ ಅಂತ ಯಾವ್ದೇ ಪ್ರಶ್ನೆ ಮಾಡಲ್ಲ, ಯಾಕಂದ್ರೆ ನಿಮ್ ನಂಬಿಕೆಗೆ ಪ್ರಾಬ್ಲಮ್ ಆಗೋದ್ ಬೇಡ ಅಂತ ಹೇಳಿ. ಇದುವರೆಗೂನು ಆ ಯಾರ್ಯಾರು ಬೆಕ್ಕು ಹೋದಾಗ ಎಷ್ಟೋ ಜನ ಅಂತಿರ್ತಾರೆ, ಇದ್ರದ್ದು ಏನ್ ಕಿರಿಕಿರಿ ಏನ್ ಕಾಟ ಅಂದೆ ಹೊಡಿತಾರ. ನಾನು ಇಲ್ಲಿವರೆಗೂ ಒಂದು ದಿನ ಪ್ರಶ್ನೆ ಮಾಡಿಲ್ಲ, ಯಾಕ್ ನೀವು ನಮ್ ಬೆಕ್ಕಿಗೆ ಹೊಡಿತೀರಿ ಅಂತ ಹೇಳಿ. ಆ ಇವತ್ ಹೇಳಿದಾಗ ಸಡನ್ಲಿ ಹೇಳ್ಬಿಡ್ತಾರ. ನಾನ್ ಹೇಳ್ತೀನಿ, ಒಂದ್ ಮಕ್ಕಳನ್ನ ಬಿಟ್ಟು ಎಷ್ಟ್ ಇರೋದ್ ಕಷ್ಟನೋ ಪ್ರಾಣಿನ ಮಕ್ಕಳಂತ ಸಾಕ್ದರಿಗೆ ಮಾತ್ರ ಗೊತ್ತಿರುತ್ತೆ ಅಷ್ಟ್ ಬಿಟ್ಟು ಇರೋದ್ ಕಷ್ಟ ಅಂತ. ಯಾಕಂದ್ರ ಅವ್ರಿಗೆ ಅದ್ರ ಬೆಲೆನೇ ಗೊತ್ತಿರಂಗಿಲ್ಲ. ಗೊತ್ತಿರ್ಲಾರ್ದವ್ರಿಗೆ ಒಂದ್ ನಾರ್ಮಲ್ ಆಗಿ ಬಿಟ್ಟು ಬಂದ್ಬಿಡ್ರಿ ಎಷ್ಟ್ ಈಸಿಯಾಗಿ ಹೇಳ್ಬಿಡ್ತಾರ. ಯಾಕಂದ್ರ ಅವಕ್ ಏನೂ ಗೊತ್ತಿರಲ್ಲ. ನಮ್ಮ ಮನೆಗೆ ಏನ್ ತಗೊಂಬಂದ್ ಸಾಕಿದಾಗ ನಮ್ಮನ್ನ ಒಂದ್ ಪ್ರಪಂಚ ಅಂತ ತಿಳ್ಕೊಂಡ್ಬಿಟ್ಟಿರ್ತಾವು. ಸಾಕಿ ಎಲ್ಲಾ ಬೆಳೆಸ್ದಾಗ ಈಗ ನಾರ್ಮಲ್ ಆಗಿ ನೋಡ್ರಿ ಪ್ರಾಣಿಗಳ ಜೀವನ ಅಲ್ಲಲ್ಲ ಅಲ್ಲಲ್ಲ ಅಡ್ಡಾಡ್ ಬರ್ತಾವು, ತಿಂತಾವು ಉಣ್ತಾವು, ಒಂದ್ ಟೈಮಿಗೆ ಬರ್ತಾವು. ಬಂದ ತಕ್ಷಣ ನನ್ಗೊಂದ್ ವಿಷಯ ಅದು ನಾರ್ಮಲ್ ಜೀವನ ನಡಿತೈತಿ. ಬಟ್ ನನ್ಗಂತೀನಿ ಪ್ರಾಣಿಗಳು ಇರ್ಲಾರ್ದರ್ ಮನ್ಯಾಗ ಬೆಕ್ಕು ನಾಯಿ ಯಾವ್ದೇ ಇಲ್ಲ ಅಂದ್ರ ಇಲ್ಲಿವರೆಗೂ ಯಾವ್ದೇ ಒಂದ್ ಕೆಟ್ಟ ಘಟನೆ ಆಗೇ ಇಲ್ಲ ಅಂತ ಅವ್ರ ಮನಿಯೊಳಗ. ನಿಮ್ಮ ಒಂದು ನಂಬಿಕೆನ ಬೇರೆಯವ್ರ ಮೇಲೆ ಹೇರೋದ್ ಬೇಡ, ಯಾಕಂದ್ರ ನಿಮ್ಗ ಆ ನಂಬಿಕೆ ಐತಾ ಅಲ್ಲೇ ಇಟ್ಕೋರಿ. ಬಟ್ ಅದನ್ನ ತಂದು ಬೇರೆದವ್ರ ಮನಿಗ್ ಯಾಕ್ ಹಾಕ್ತೀರಿ? ಬೆಕ್ ಹೊಡಿತಾ ಒದರಿತಾ ಆಯ್ತು ಓಕೆ ಬಿಟ್ಟು ಒಂದ್ ಬೆಕ್ಕನ್ನ ಬಿಟ್ಟು ಬರೋಲ್ದಿಂತ್ರ ಇಡೀ ಏನ್ ಇರ್ತಲ್ಲ ಈ ಊರಿನ ಪ್ರಾಬ್ಲಮ್ ಕಡಿಮೆ ಆಗತ್ತಂದ್ರ ನಾನು ವಾದ ಮಾಡಲ್ಲ. ಬೆಕ್ಕಿನ್ಕಿಂತ ಮನುಷ್ಯ ಈಗ ನಾವ್ ಏನೈತ್ ನೋಡ್ರಿ, ಕಾಡಿನೊಳಗ ಏನ್ ವಾಸ ಮಾಡಾತಿಲ್ಲ, ನಾವ್ ವಾಸ ಮಾಡೋದು ನಾಡಿನೊಳಗ ಮಾಡಾತೀವಿ. ನಾಕ್ ಮಂದಿ ನಡ್ಬರ್ಕ ನಾವ್ ಜೀವನ ಮಾಡಾತೀವಿ ಅಂದ್ರೆ ನಾಕ್ ಮಂದಿ ಹೆಂಗಿರ್ತಾರ ನಾವು ಹಂಗ ಇರ್ಬೇಕಾಗತ್ತ. ನಾವ್ ಒಬ್ರ ಸ್ಪೆಷಲ್ ಅಂತ ಇರಾಕ್ ಆಗಲ್ಲ. ಒಬ್ಬ ಮನುಷ್ಯಾಗ ಒಳ್ಳೇದಾಗತ್ತ ಅಂತ ಅನ್ನೋಂಗಿದ್ರ ನಾನು ಓಕೆ ಅಂತ ಹೇಳ್ತೀನಿ. ಬಟ್ ನಾನ್ ಹೇಳೋದಿಷ್ಟ, ಇಡೀ ಏರಿಯಾದೊಳಗ ನನ್ ಒಂದ ಬೆಕ್ಕಿನಿಂತ್ರ ನಿಮ್ ಪ್ರಾಬ್ಲಮ್ ಆಗತ್ತಂದ್ರ ನಾ ಬಿಟ್ಟು ಬರ್ತೀನಿ.
ನನಗೇನು ಪ್ರಾಬ್ಲಮ್ ಇಲ್ಲ. ಬಟ್ ಅದರ್ಲಿಂತ ಅಷ್ಟೊಂದ್ ಬೆಕ್ಕದಾವಲ್ಲ, ಯಾರು ಅಂತ ಬಿಟ್ಟು ಬರ್ತೀರಿ? ಎಷ್ಟೊಂದ್ ಬೆಕ್ಕು ಒದರ್ತಾವ್. ಯಾಕೆ ವಿಷಯ ಹೇಳತ್ತೀನಿ ಅಂದ್ರ ಮಂದಿ ಈಸಿಯಾಗಿ ಕಮೆಂಟ್ ಮಾಡ್ಬಿಡ್ತಾರ. ಯಾರೋ ಒಬ್ಬರ ಮನ್ಯಾಗ ಐತಂದ್ರ ಯಾವ್ದೋ ಒಂದ್ ತಪ್ಪಾಗ್ಲಿ, ಯಾವ್ದೋ ಒಂದ್ ನಡೆಯೋ ಘಟನೆ ಆಗ್ಲಿ, ಮನುಷ್ಯ ಯಾವತ್ತೂ ಎಕ್ಸೆಪ್ಟ್ ಮಾಡ್ಕೊಳಲ್ಲ. ಇದು ನನ್ನಿಂದ ಆಗೇತಿ, ನಮ್ ಮನಿಯೊಳಗ ಆಗೇತಿ, ಇದು ನನ್ನಿಂದ ಇರ್ಲಿ ಅಂತ. ಒಂದ್ ಪ್ರಾಣಿನಾಗ್ಲು ಪಕ್ಷಿನ ಆಗ್ಲಿ ಇನ್ನೊಬ್ಬ ಮನುಷ್ಯನ ಆಗ್ಲಿ ಈಸಿಯಾಗಿ ಎತ್ತಿ ಹಾಕ್ಬಿಡ್ತಾನ. ಎಲ್ಲಿವರೆಗೂ ಒಬ್ಬ ಮನುಷ್ಯ ಈ ತಪ್ಪು ನಂದು ಅಂತ ಎಕ್ಸೆಪ್ಟ್ ಮಾಡ್ಕೊಳಲ್ಲೋ ಅಲ್ಲಿವರೆಗೂ ಮನುಷ್ಯ ತಿಳುವಳಿಕೆ ಬರಲ್ಲ. ಆದ್ರೆ ಹಿರಿಯರೆಲ್ಲಾ ಹೇಳ್ತಿದ್ರಲ್ಲ, ಬೆಕ್ ಒದ್ರಿದ್ರ ಕೆಡಕ್ ಆಗತ್ತ, ಬೆಕ್ ಒದರ್ಬಾರ್ದು ಮನಿಯಾಗ ಅಂತೆಲ್ಲಾ ಹೇಳ್ತಿದ್ರಲ್ಲ, ಹಂಗ ಸುಳ್ಳ ಅನ್ನೋ ಒಂದ್ ಒಂದ್ ಪ್ರಶ್ನೆ ನಿಮ್ದ ತಲಿಯೊಳಗ್ ಬರುತ್ತಾ? ಅದನ್ನ ನಾನು ಸಣ್ಣದಾಗಿ ಹೇಳ್ಬಿಡ್ತೀನಿ. ಯಾವ್ದೋ ಒಂದು ನಮ್ ಹಿರಿಯರು ನಮಗ್ ಏನಾದ್ರು ಒಂದ್ ತಿಳುವಳಿಕೆ ಕೊಟ್ಟಾರಂದ್ರ ಅದರಿಂದ ಒಂದ್ ದೊಡ್ಡ ಬಲವಾದ ನಂಬಿಕೆನೇ ಇರುತ್ತ. ಇಲ್ಲ ಬೆಕ್ಕು ರಸ್ತೆ ಒಳಗ್ ಹಾದ್ ಹೋಗುವಾಗ ಯಾಕ್ ನಾವ್ ಸ್ವಲ್ಪ ಹೊತ್ ನಿಂತ್ ಹೋಗ್ತಿದ್ವಿ ಅಂದ್ರ, ಹಿಂದಿನ ಕಾಲದಾಗ ಏನ್ ಹಿರಿಯರ್ ಅಂತಿದ್ರು, ಮೊದಲೆಲ್ಲಾ ಯಾವ್ದೇ ರೀತಿ ಏನೈತಿಲ್ಲ ಗಾಡಿ ಇರ್ಲಿಲ್ಲ. ಹೇಳ್ಬೇಕಂದ್ರ ಈ ಪೆಟ್ರೋಲ್ ಡೀಸೆಲ್ ಗಾಡಿ ಯಾವ್ದೂ ಇರ್ಲಿಲ್ಲ. ಎತ್ತಿನ ಗಾಡಿ ಮತ್ತ ಕುದುರೆ ಗಾಡಿಯಿಂದನ ಒಂದ್ ಊರಿಂದ ಇನ್ನೊಂದ್ ಊರಿಗೆ ಟ್ರಾವೆಲ್ ಮಾಡ್ತಿದ್ರು. ಹೋಗ್ಬೇಕಾದ್ರ ಎಷ್ಟೋ ಸರಿ ರಾತ್ರಿನೂ ಆಗ್ಬಿಡ್ತಿತ್ತು. ಒಂದ್ ಊರಿಂದ ಇನ್ನೊಂದ್ ಹೋಗೋ ಊರಿಗ್ ಹೋಗೋ ರಾತ್ರಿ ಟೈಮ್ ಒಳಗ ಬೆಕ್ಕುಗಳ ಅಡ್ಡ ಬಂದಾಗ ಬೆಕ್ಕಿನ ಕಣ್ಣು ಶೈನಿಂಗ್ ಆಗ್ತಾವ್ ನೋಡ್ರಿ, ಲೈಟ್ ತರ ಹೊಳಿತಾವು. ಹಿಂಗ್ ಹೊಳಿಲಿಂತ್ರ ಎತ್ತುಗಳಾಗ್ಲಿ ಇಲ್ಲ ಕುದುರೆಗಳಾಗ್ಲಿ ಅವನ್ ನೋಡಿ ಹೆದರ್ತಿದ್ವು. ಹೆದರ್ದಾಗ ಅಲ್ಲಿ ಏನ್ ಗಾಡಿ ಹೊಡಿತಿದ್ರಲ್ಲ, ಕುದುರೆ ಗಾಡಿ ಹೊಡಿಯಾಗ ಅವ್ರು ಒಂದ್ ಹತ್ ನಿಮಿಷ ಇಲ್ಲ ಎರಡ್ ನಿಮಿಷ ಐದ್ ನಿಮಿಷ ಎಷ್ಟೋ ಟೈಮು ನಿಂತು ಬೆಕ್ಕು ಸ್ವಲ್ಪ ದೂರ ಆದಾಗ ಆಮೇಲೆ ಅವ್ರು ಹೋಗ್ತಿದ್ರು. ಇನ್ನೂ ಒಂದು ಕಾರಣ ಹೇಳ್ತೀನಿ, ಬೆಕ್ಕು ನಿಮ್ಗ ರಸ್ತೆ ಒಳಗ್ ಹೋಗುವಾಗ ಎಷ್ಟೋ ಟೈಮ್ ಇವತ್ತಿಗೂನು ಸ್ವಲ್ಪ ನಿಂತ್ ಹೋಗ್ತಾರ, ಇಲ್ಲಾಂದ್ರೆ ಎಷ್ಟೋ ಜನ ರಸ್ತಾನ ಬದ್ಲಿಸಿ ಹಿಂದ್ ಹೋಗಿ ಬೇರೆ ರಸ್ತೆಯಿಂದಾನು ಹೋಗ್ತಾರ. ಆ ಅದಕ್ಕೂ ಹಿಂದಿನ ಕಾರಣ ಏನಂತ ಹೇಳ್ತೀನಿ. ಸಾಮಾನ್ಯವಾಗಿ ಗೊತ್ತ ನಿಮ್ಗೆ ಎಲ್ಲರಿಗೂ ಬೆಕ್ಕು ಇಲಿ ತಿಂತಾವ ಅಂತ ಹೇಳಿ. ಹೌದು, ಇಲಿಗಳನ್ನ ಬೆಕ್ಕು ತಿನ್ನೋದು ಒಂದ್ ರೀತಿ ಸಾಮಾನ್ಯ, ಅದು ಯಾರಿಗೂ ದೊಡ್ಡದೇನಲ್ಲ. ಇಲಿಗಳನ್ನ ಬೆಕ್ಕು ತಿಂದಾಗ ಬೆಕ್ಕಿಗೆ ಆ ಒಂದು ಪ್ಲೇಗ್ ಅನ್ನೋ ಒಂದು ಸಾಂಕ್ರಾಮಿಕ ರೋಗ ಹರಡತ್ತ. ಯಾವಾಗ ಬೆಕ್ಕು ಇಲಿಗಳನ್ನ ತಿಂದು ರಸ್ತೆ ಮಧ್ಯೆ ಹಾದ್ ಹೋಗುವತ್ನ್ಯಾಗ ಆ ರೋಗ ಎಲ್ಲಿ ನಮಗ್ ಮನುಷ್ಯರಿಗೆ ಹರಡುತ್ತೋ ಅನ್ನೋ ಬೈಕ ಮನುಷ್ಯ ಒಂದ್ ಎರಡ್ ನಿಮಿಷ ನಿಂತ್ ಹೋಗ್ತಾನೆ. ಯಾಕ ಗಾಳಿ ಮೂಲಕ ಯಾವ್ದೇ ಒಂದ್ ರೋಗ ಬರ್ಬಾರ್ದು ಅನ್ನೋ ಸಲುವಾಗಿ ಸ್ವಲ್ಪ ಹೊತ್ತು ನಿಂತ್ ಹೋಗ್ತಾನ. ಇಲ್ಲ ನಿಂತ್ ಆಗ್ಲಿಲ್ಲ ಅಂದ್ರ ಆ ರಸ್ತಾ ಬದ್ಲಿಸಿ ಬೇರೆ ರಸ್ತಾಕ್ ಹೋಗ್ತಾನ. ಇದು ನಾವ್ ಹಿರಿಯರು ಮಾಡಿದ್ದು. ಯಾವ್ದೋ ಒಂದ್ ಕಾರಣನ ನಾವ್ ಹಿರಿಯರ್ ಮಾಡಿದ ಅರ್ಥನ ತಿಳ್ಕೊಲಾರ್ದ ಆ ಇವತ್ ಬೆಕ್ಕಾಯ್ತು, ನಾಯಿ ಆಯ್ತು, ಇದ್ರಲಿಂದ ಕೆಡಕಾಯ್ತು, ಇದ್ರಲಿಂದ ನಿಜ ಹೇಳ್ಬೇಕಂದ್ರ ಇವತ್ತು ಕರೆ ಹೇಳ್ತೀನಿ, ಬೆಕ್ಕಿಗಾಗ್ಲಿ ನಾಯಿಗಾಗ್ಲಿ ಇರುವಂತ ಬುದ್ಧಿ ಮನುಷ್ಯನಿಗ್ ಸಾಧ್ಯನೇ ಇಲ್ಲ ಇರಾಕ. ಯಾಕ ಹೇಳಿದ್ರ ಬೆಕ್ಕಿಗಾಗ್ಲಿ ನಾಯಿಗಾಗ್ಲಿ ಆ ಮನುಷ್ಯನಿಗೆ ಇರೋಕ್ಕಿಂತ ದುಪ್ಪಟ್ಟಾದ ಒಂದು ಶಕ್ತಿ ಐತಿ. ಹಂಗಾಗಿ ಬೆಕ್ಕಿಗೆ ಆ ನಾಯಿಗೆ ಜೀವನದೊಳಗ ಏನೋ ಒಂದ್ ಕೆಟ್ಟ ಘಟನೆ ನಮ್ ಜೀವನದೊಳಗ ಆಗತ್ತಪ್ಪ ಅಂತಂದ್ರ ಅವಕ್ ಮೊದಲೇನ ಗೊತ್ತಾಗತ್ತ. ಈ ಕಾರಣಕ್ಕ ಭಗವಂತ ಅವಕ್ಕ ಬಾಯಿ ಕೊಟ್ಟಿಲ್ಲ. ನಮಗ ಬಾಯಿ ಕೊಟ್ಟಾನ ಅಂತ ಹೇಳಿ ಸುಮ್ನೆ ಏನೇನೋ ಏನೇನೋ ಒದ್ರೋದಲ್ಲ ಜೀವನ.
ಅವಕ್ ಇವತ್ತೇನಾದ್ರು ಬಾಯ್ ಕೊಟ್ಟಿದ್ರ ಅವ್ ಮುಂಚೆ ಹಾಗೆ ಹೇಳ್ಬಿಡ್ತಿದ್ವು. ನನ್ನ ಬೇರೆಯವ್ರ ಜೀವನ ಹೆಂಗೋ ನನ್ಗೆ ಗೊತ್ತಿಲ್ಲ, ನಾನ್ ಬೆಳೆದ್ ರೀತಿ ನಮ್ ಊರಿಂದ ಬೆಳೆದ್ ರೀತಿ ಆ ಇಲ್ಲಿವರೆಗೂ ಕುರಿ, ಆಡು, ಕೋಳಿ, ಬೆಕ್ಕು, ನಾಯಿ ಇವು ಎಲ್ಲಾ ನಮ್ ಮನ್ಯಾಗಿದ್ದುವು. ಏನೋ ಒಂದ್ ಮನುಷ್ಯಾಗ ಇವತ್ ಪ್ರಾಬ್ಲಮ್ ಆಗತ್ತ, ದೊಡ್ಡ ಪ್ರಾಬ್ಲಮ್ ಅಂತ ಹೇಳ್ತೀನಿ ನೋಡ್ರಿ. ಇವಾಗ ಖರೆ ಹೇಳ್ಬೇಕಂದ್ರ ಜೀವನಾನ ಹೋಗುತ್ತನ್ನೋ ಮನುಷ್ಯ ಪ್ರಾಬ್ಲಮ್ ಬಂದಾಗ ಯಾವತ್ತು ಯಾವ್ದೋ ಒಂದ್ ಮನಿ ಪ್ರಾಣಿ ಐತಲ್ಲ, ತನ್ನ ಜೀವನ ಕೊಟ್ಟು ನಮ್ಮ ಜೀವನಾನ ರಕ್ಷಣೆ ಮಾಡತ್ತಾ. ಇದು ಯಾವ್ದೋ ಉದಾಹರಣೆ ಅಲ್ಲ, ನಾವ್ ನೋಡಿರೋಂತ ಆ ನಿಜವಾದ ಘಟನೆ ಇದು ನಮ್ ಮನಿಯೊಳಗ. ಹಂಗಾಗಿ ನಾವ್ ಇವತ್ತುನು ಒಂದ್ ಏನೋ ಪ್ರಾಣಿ ನಮ್ ಮನಿಯೊಳಗ ಐತಂದ್ರ ಇಷ್ಟು ನಿರಾಳವಾಗಿ ಇರ್ತೀವಿ ನಮ್ ಜೀವನ ಅಂತಂದ್ರ, ಯಾಕಂದ್ರ ಅದು ನಮ್ಗೆ ಯಾವ್ದೇ ರೀತಿ ಪ್ರಾಬ್ಲಮ್ ಕೊಡಂಗಿಲ್ಲ. ಮತ್ ಇದು ಎಲ್ಲಾ ಹೇಳ್ತೀನಿ, ಹೌದ್ ಇವತ್ತು ಬೆಕ್ಕು ಒದರ್ತಾವು ಇಲ್ಲ ಅಳ್ತಾವು ಅಂತಂದ್ರ ರೀಸನ್ ಒಂದ, ಬೆಕ್ಕು ನಮಗೇನೋ ಮುಂದ್ ಆಗೋ ಪ್ರಾಬ್ಲಮ್ ಏನಿರುತ್ತಲ್ಲ ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಕೊಡ್ ಎಚ್ಚರಿಕೆ ಕೊಡ್ತಾವು. ಏನಪ್ಪಾ ಅಂದ್ರ ನಿಮಗೇನೋ ಇವತ್ ಯಾರ್ದೋ ಒಂದ್ ಮನಿ ಮ್ಯಾಗ ಬೆಕ್ಕು ಒದರ್ತೈತಿ ಅಂದ್ರ ನಿಮ್ ಮನಿಗೆ ಏನೋ ಮುಂದೊಂದ್ ಪ್ರಾಬ್ಲಮ್ ಬರುತ್ತಾ, ಇದರಿಂದ ಪ್ರಾಬ್ಲಮ್ ಫೇಸ್ ಮಾಡಾಕ ಸ್ವಲ್ಪ ಏನೈತಲ್ಲ ಗಟ್ಟಿಯಾಗಿರ್ರಿ ಅನ್ನೋ ಒಂದು ಸಂದೇಶನ ಕೊಡ್ತಾವು. ನೀವು ಮೊದಲ ಅದನ್ನ ಅರ್ಥ ಮಾಡ್ಕೋರಿ. ಯಾಕಂದ್ರ ದಿಢೀರ್ ಅಂತ ಒಂದ್ ಪ್ರಾಬ್ಲಮ್ ನಮ್ ಎದುರಿಗೆ ಬಂದಾಗ ಅದನ್ನ ಮನುಷ್ಯ ತಡ್ಕೊಳ್ಳೋ ಶಕ್ತಿ ಇರಂಗಿಲ್ಲ. ಪ್ರಾಬ್ಲಮ್ ಇವಾಗ ನಿಮ್ ಆ ದಾರಿಯಲ್ಲೇ ಬರ್ತೀನಿ ನಾನು, ಬೆಕ್ಕು ಒದರಲಿಂದ್ರ ಪ್ರಾಬ್ಲಮ್ ಆಗತ್ತಾ ಅಂದ್ರ ಆಗತ್ತಾ ಅನ್ನೋ ಒಂದು ಸೂಚನೆ ಕೊಡ್ತಾವ್. ಬೆಕ್ಕಾಗ್ಲಿ ನಾಯಿ ಆಗ್ಲಿ ಯಾವ್ದನ್ನ ಆಗ್ಲಿ ನಾವ್ ಅದನ್ನ ಅರ್ಥ ಮಾಡ್ಕೋಬೇಕು. ಮೊದ್ಲೇ ಎರಡ್ ದಿನ ಮೂರ್ ದಿನ ಪ್ರಿಪೇರ್ ಮಾಡ್ತಾವ್ ನಮ್ಮನ್ನ, ಮನುಷ್ಯನ ಪ್ರಿಪೇರ್ ಮಾಡಕ್ ಮಾಡೋ ಸಲುವಾಗೆ ಒದರ್ತಾವ. ಯಾಕಂದ್ರ ಅವ್ ಹೇಳೋಗಿರ್ತಾವ ನಮಗೊಂದ್ ಓಕೆ ಏನೋ ಒಂದ್ ಆಗತ್ತಾ ಅನ್ನೋ ಒಂದು ಸೂಚನೆನ ಕೊಟ್ಟೈತಿ, ನಾವ್ ಇದಕ್ಕ ಭಯ ಪಡೋದ್ ಬೇಡ, ಯಾವ್ದೇ ಒಂದ್ ಪ್ರಾಬ್ಲಮ್ ಬರ್ಲಿ ಗಟ್ಟಿಯಾಗಿರ್ಲಿ ಅನ್ನೋ ಸಲುವಾಗಿ ಕೊಟ್ಟೈತಿ ಅಂತ ಅದೊಂದ್ ನಮಗ ಸಂದೇಶ ಕೊಟ್ಟೈತಿ ಅಂತ ಖುಷಿ ಪಡೋದನ್ನ ಬಿಟ್ಟು ನಮಗ ಆಗೋ ಒಂದು ಪ್ರಾಬ್ಲಮ್ ಅನ್ನ ಒಂದ್ ಬಾಯ್ ಏನೋ ಮೂಕ ಪ್ರಾಣಿ ಬಾಯಿನೇ ಇರ್ಲೇ ಇರ್ದ ಇರ್ಲಾರ್ದ ಅಂತ ಒಂದ್ ಮೂಕ ಪ್ರಾಣಿ ಮ್ಯಾಗ ಹಾಕೋದು ಎಷ್ಟ್ರ ಮಟ್ಟಿಗೆ ನಿಜ ಅಂತ ನನ್ಗ್ ಗೊತ್ತಿಲ್ಲ. ನಾನಿಲ್ಲಿ ಯಾರ್ದೋ ಒಂದ್ ನಂಬಿಕೆ, ಆ ಇವತ್ತೇನ್ ಇವ್ರು ಹೇಳಿದ್ರು ಇವ್ರ ನಂಬಿಕೆ ಆಗ್ಲಿ ಇಲ್ಲ ನಿಮ್ ನಂಬಿಕೆ ಆಗ್ಲಿ ಇನ್ನೊಬ್ರ ನಂಬಿಕೆ ಆಗ್ಲಿ ಸುಳ್ಳು ಅಂತ ನಾ ಹೇಳಂಗಿಲ್ಲ. ನಿಮ್ಮ ಮನಸ್ಸಿಗೆ ಏನೈತಿ, ನಿಮ್ಮ ಮೈಂಡ್ ಒಳಗ್ ಏನೈತಿ ನಿಮ್ ನಂಬಿಕೆನ ಅದನ್ನ ನಿಮ್ಮ ನಿಮ್ ಹತ್ರನೇ ಇಟ್ಕೋರಿ, ಬೇರೆಯವ್ರ ಮೇಲೆ ಹೇರೋ ಪ್ರಯತ್ನ ಮಾಡ್ಬೇಡಿ. ನಿಮ್ ಮನೆಯೊಳಗ ಇಲ್ಲ ನಿಮಗ್ ಅದನ್ನ ಸಾಕೋ ಆಗಂಗಿಲ್ಲ, ಸಾಕೋದ್ ಆಗಲ್ಲ, ಸರಿ ಬೇಡ ಬಿಟ್ಬಿಡ್. ಬೇರೆಯವ್ರ ಸಾಕಿದಾಗ ಅದನ್ನ ನೋಡಿ ಅಟ್ಲೀಸ್ಟ್ ಖುಷಿ ಪಡೋ ಮನಸ್ಸಿರ್ಬೇಕು ನಮಗ. ನಾನ್ ಇವಾಗ ಯಾವತ್ತು ನಾನ ನಮ್ದು ನಂದು ಅಂತ ಯಾವತ್ತೂ ಅನ್ನಕ್ ಹೋಗಲ್ಲ. ಅದು ವಸ್ತು ಆಗ್ಲಿ ಪ್ರಾಣಿ ಆಗ್ಲಿ ಇನ್ನೊಂದು ಆಗ್ಲಿ, ಇಲ್ಲಿ ಯಾವ್ದೋ ನಂದು ಅಂತ ಜೀವನದಾಗ ಇಲ್ಲ ಅಂದ್ಮೇಲೆ ನಂದು ಅಂತ ಯಾವ್ದು ಅನ್ನಲ್ಲ. ಎಷ್ಟೋ ಸರಿ ಹೊಡಿತಾರ ಅವ್ರು ನಾವ್ ಬಂದಾಗ, ಅದ ನಾಯಿ ಆಗಿರ್ಲಿ ಬೇರೆದವ್ರಿಗೆ ಆಗಿರ್ಲಿ, ಯಾಕಂದ್ರ ಅವ್ರಿಗೆ ಅದರಿಂದ ಏನೋ ಒಂದ್ ಕಿರಿಕಿರಿ ಅನ್ಸುತ್ತೆ, ಇರಿಟೇಟ್ ಆಗತ್ತ. ನಾನು ಯಾವತ್ತೂ ರಿಯಾಕ್ಟ್ ಮಾಡಿಲ್ಲ, ಯಾಕಂದ್ರ ಬೇಜಾರಾಗತ್ತ, ಅದು ಮಾತ್ರ ಸತ್ಯ ಹೇಳ್ತೀನಿ. ಯಾವತ್ತು ಬೇಜಾರಾಗಿಲ್ಲ ಅಂತ ಹೇಳಿಲ್ಲ. ಯಾಕಂದ್ರ ನಮ್ ಮನ್ಯಾಗ ಮಕ್ಕಳ ಸಂಬಂಧ ಮಕ್ಕಳ ತರಾನ ಸಾಕಿರ್ತೀವಿ, ಅದನ್ನ ಹೊಡಿಯುವಾಗ ನಮಗೂ ಬೇಜಾರಾಗತ್ತ. ಬಟ್ ಅವ್ರಿಗೆ ಅದನ್ನ ಹೊಡಿಯೋದ್ಲಿಂತ್ರ ಒಂದ್ ಸಮಾಧಾನ ಸಿಗುತ್ತ ಅನ್ನೋದಿದ್ರ ಹೊಡ್ಕೊಲ್ ಬಿಡ ಅಂತ ನಾನ್ ಯಾವತ್ತೂ ರಿಯಾಕ್ಟ್ ಮಾಡಿಲ್ಲ. ಬಟ್ ಇವತ್ತು ರಿಯಾಕ್ಟ್ ಮಾಡೋ ಕಾರಣ ಒಂದ್ ರೀತಿ ಹೇಳ್ಬೇಕಂದ್ರ ಮಕ್ಕಳನ್ನ ಕರ್ಕೊಂಡ ಕಳ್ಕೊಂಡ ತಾಯಿಗೆ ಹೆಂಗಾಗತ್ತ ನಮಗೂ ಹಂಗ.
ಅವ್ರು ಏನ್ ಬಿಟ್ ಬಾ ಅಂತ ಹೇಳಿದಾಗ ನಿಮ್ಗೆ ಹೇಳ್ತೀನಿ, ನನಗ್ ಹೊಟ್ಟೆ ಉರಿದ್ ಹೋಗ್ಬಿಡ್ತ. ಹೌದಾ, ಇಷ್ಟ್ ಜಲ್ದಿ ಬಿಟ್ ಬಾ ಅನ್ನೋ ಸದಾ ಪದ ಏನ ಅಷ್ಟ್ ಈಜಿ ಆಗಿರುತ್ತಾ, ಅಷ್ಟ್ ಜಲ್ದಿ ಇರುತ್ತ? ಅಷ್ಟೊಂದ್ ದಿನ ಬೆಳೆಸಿರ್ತೀವಿ ಅದನ್ನ. ಬಟ್ ಆದ್ರೆ ಇವತ್ತ ನಾನು ಇದೇ ವಿಷಯನ ತಗೊಂಡ್ ಇಷ್ಟು ಉದ್ದಾಗಿ ಏನು ಕೊರೆಯಂಗಿಲ್ಲ. ಬಟ್ ನನಗಿರೋ ಪ್ರಶ್ನೆಗೆ ಇವತ್ತಿಗ ನಾನ್ ಯಾವತ್ತೂ ಜಾಸ್ತಿ ಹೇಳಂಗಿಲ್ಲ, ನನಗ್ ಕಮೆಂಟ್ ಮಾಡ್ರಿ ಕಮೆಂಟ್ ಮಾಡ್ರಿ ಅಂತ ಯಾವತ್ತೂ ಕೇಳಿಲ್ಲ. ಬಟ್ ಇವತ್ ಹೇಳಾತೀನಿ, ಎಷ್ಟು ಜನ ನೀವು ನಂಬ್ತೀರಿ ಗೊತ್ತಿಲ್ಲ ನನಗ. ಪ್ರಾಣಿಗಳಿಂದ ನಮಗ ಹಾನಿ ಆಗತ್ತ ಅಂತ ಎಷ್ಟ್ ಜನ ನಂಬ್ತೀರಿ, ಪ್ರಾಣಿಗಳಿಂದ ಒಳ್ಳೇದಾಗತ್ತ ಅಂತ ಎಷ್ಟ್ ಜನ ನಂಬ್ತೀರಿ ನನ್ಗ್ ಗೊತ್ತಿಲ್ಲ. ಬಟ್ ಇವತ್ತು ನನಗ ನೀವು ಮಾಡೋ ಕಮೆಂಟ್ ಮೇಲೆ ನನ್ನ ಒಂದ್ ಬೆಕ್ಕಿನ ಭವಿಷ್ಯ ನಿಂತೈತಿ. ಯಾಕಂದ್ರ ನಾನ್ ಇವಾಗ ಯಾರೋ ನಾಲ್ಕ್ ಜನ ಹೇಳ್ತಾರ ಇವ್ರು ಹೇಳ್ತಾರ ಅನ್ನೋ ಉದ್ದೇಶಕ್ಕೆ ಸಡನ್ಲಿ ಡಿಸೈಡ್ ಮಾಡಂಗಿಲ್ಲ. ಯಾಕಂದ್ರ ಅದ್ನ ಅಷ್ಟು ದಿನ ಬೆಳೆಸ್ಕೊಂಡ್ ಬಂದದ್ದು ಒಂದೇ ದಿನಕ್ಕೆ ಹೇಳ್ತಾರಂತ ಹೋಗಿ ಎಲ್ಲೇ ಬಿಟ್ಟು ಬರಕ್ ಆಗಂಗಿನೂ ಇಲ್ಲ. ಸೊ ಅದ್ರ ಸಲುವಾಗಿ ನಾನೊಂದ್ ಸಣ್ಣದ್ ಕ್ವಶನ್ ಹಾಕಾಕತ್ತೀನಿ ನಿಮಗ, ಇದು ಕಮೆಂಟ್ ಮೂಲಕ ನನಗ್ ಹೇಳ್ರಿ. ಆ ನೀವೆಲ್ರು ಓಕೆ ಇದು ಈ ರೀತಿ ಆಗೋಲ್ಲಿಂತ್ರ ಈ ರೀತಿ ಆಗತ್ತ ಅಂತೇಳಿ ಎಲ್ಲಾರ್ ಕಮೆಂಟ್ ಒಂದೇ ರೀತಿ ಇದ್ರ ಪರವಾಗಿಲ್ಲ, ನನ್ ಮನ್ಸಿಗೆ ಮಾತ್ರ ನೋವಾಗತ್ತ, ನನಗ್ ಒಬ್ಬಾಕಿಗೆ ಕಷ್ಟ ಆಗತ್ತ. ನನಗ್ ಕಷ್ಟ ಆಗೋಲ್ಲಿಂತ್ರ ಆ ಬೆಕ್ಕಿಲಿಂತ್ರ ಉಳ್ದೋರೆಲ್ಲಾ ಖುಷಿಯಾಗಿರ್ತಾರಂದ್ರ ನಾನ್ ಗ್ಯಾರಂಟಿ ಆಗಿ ಬಿಟ್ಟು ಬರ್ತೀನಿ. ಆ ಇದ್ರ ಮೂಲಕ ನಾನು ಏನ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಲ್ಲ. ಅವ್ರವ್ರ ನಂಬಿಕೆ ಅವ್ರಿಗೆ ಇರ್ಲಿ, ಅದ್ರ ಬಗ್ಗೆ ನಾನ್ ಚರ್ಚೆ ಮಾಡಕ್ ಹೋಗಲ್ಲ. ಅದ ಅವ್ರ ನಂಬಿಕೆ ಅವ್ರ ಬಲವಾಗೇನೆ ಇರ್ಲಿ, ಇಟ್ಕೊಳ್ಳಿ. ಬಟ್ ಬೇರೆಯವ್ರ ಮ್ಯಾಗ ಹೇರ್ಬೇಡ್ರಿ ಅಂತ ಹೇಳ್ತೀನಿ. ಪ್ಲೀಸ್ ದಯವಿಟ್ಟು ಈ ವಿಡಿಯೋಗ ಕಮೆಂಟ್ ಮಾಡ್ರಿ. Thanks for watching.